ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿರ್ರಿ. ಆತನಿಗೆ ಭಯ ಮತ್ತು ಭಕ್ತಿ ಉಳ್ಳವನಿಗೆ ಯಾವ ಕೊರತೆಯೂ ಇರುವುದಿಲ್ಲ. ಜನರು ಭಕ್ತಿ ಉಳ್ಳವರಾಗಿ, ದೇವರ ಭಯವುಳ್ಳವರಾಗಿ ನಾವು ಕಾಣಿಸಿಕೊಳ್ಳಬೇಕು. ಭಕ್ತನು ಹೇಳ್ತಾ ಇದ್ದಾನೆ, ಯೆಹೋವನ ಜನರೇ, ದೇವರಿಗೆ ಭಕ್ತಿ ಉಳ್ಳವರಾಗಿರಿ, ಆತನಿಗೆ ಭಯವುಳ್ಳವರಾಗಿರಿ. ಭಕ್ತಿ ಉಳ್ಳವನಿಗೆ, ದೇವರಲ್ಲಿ ಭಯವುಳ್ಳವನಿಗೆ ಯಾವ ಕೊರತೆಯೂ ಇರುವುದಿಲ್ಲ, ಯಾವ ಕೊರತೆಯೂ ಇರುವುದಿಲ್ಲ. ಹಾಗಾದ್ರೆ ಇವತ್ತು ಕೊರತೆಗಳು ಯಾಕೆ ಕಾಣಿಸ್ತದೆ ನಮ್ಮ ಜೀವಿತಗಳಲ್ಲಿ? ಕೊರತೆಗಳು ಯಾಕೆ ನಮಗೆ ದೊಡ್ಡದಾಗಿ ಕಾಣ್ತಾ ಇದೆ? ಕಾರಣ ಇಷ್ಟೇ, ನಿನಗೆ ದೇವರಲ್ಲಿ ಭಯ ಇಲ್ಲ, ನಿನಗೆ ದೇವರಲ್ಲಿ ಭಕ್ತಿ ಇಲ್ಲ. ಆದ ಕಾರಣವಾಗಿ ಕೊರತೆಗಳು ನಿನ್ನ ಜೀವಿತದಲ್ಲಿ ದೊಡ್ಡದಾಗಿ ಕಾಣ್ತಾ ಇದೆ. ಆದಿ ಸಭೆ ದೇವರ ಭಯದಲ್ಲಿ ನಡೀತಾ ಇತ್ತು, ಕರ್ತನ ಭಕ್ತಿಯಲ್ಲಿ ಹೆಚ್ಚಾಗಿ ಬೆಳೆಯಿತು, ಪವಿತ್ರಾತ್ಮನಿಂದ ಆದರಣೆಯ ಪ್ರೋತ್ಸಾಹವನ್ನ ಸಭೆ ಹೊಂದಿತು. ಆದಿ ಸಭೆ ಒಂದು ದೊಡ್ಡ ಉಜ್ಜೀವನ, ಸಭೆಯಲ್ಲಿ ದೊಡ್ಡ ವೈರಾಗ್ಯ ಜನರಲ್ಲಿ. ಪ್ರತಿದಿನ ಸಭೆ ಬೆಳೀತಾ ಬಂತು, ಜನರಲ್ಲಿ ಒಂದು ವೈರಾಗ್ಯ ಇತ್ತು. ಕಾರಣ ಏನು? ಆ ಸಭೆಯಲ್ಲಿದ್ದ ಜನರುಗಳು ಕರ್ತನ ಭಯದಲ್ಲಿ ನಡೀತಾ ಇದ್ರು. ದೇವರ ಭಯ ಸಭೆಯಲ್ಲಿತ್ತು. ಅಪೊಸ್ತಲ ಕೃತ್ಯಗಳು 9ನೇ ಅಧ್ಯಾಯದ 31ನೇ ವಚನವನ್ನು ಓದುವಾಗ, ಹೀಗಿರಲಾಗಿ ಯೂದಾಯ, ಗಲಿಲಾಯ, ಸಮಾರ್ಯ ಸೀಮೆಗಳಲ್ಲಿದ್ದ ಸಭೆಯು ಸಮಾಧಾನ ಹೊಂದಿತ್ತು ಮತ್ತು ಭಕ್ತಿಯಲ್ಲಿ ಬೆಳೆದು ಕರ್ತನ ಭಯದಲ್ಲಿ ನಡೆದು ಪವಿತ್ರಾತ್ಮನಿಂದ ಪ್ರೋತ್ಸಾಹವನ್ನು ಹೊಂದಿತು.
ಹೀಗಿರಲಾಗಿ ಯೂದಾಯ, ಗಲಿಲಾಯ, ಸಮಾರ್ಯ ಸೀಮೆಗಳಲ್ಲಿದ್ದ ಸಭೆಯು ಸಮಾಧಾನ ಹೊಂದಿತ್ತು ಮತ್ತು ಭಕ್ತಿಯಲ್ಲಿ ಬೆಳೆದು ಕರ್ತನ ಭಯ ಪವಿತ್ರಾತ್ಮ
ಹಲ್ಲೆಲೂಯಾ. ನೋಡಿ, ಆದಿ ಸಭೆಯು ಭಕ್ತಿಯಲ್ಲಿ ಬೆಳೀತು, ದೇವರ ಭಯದಲ್ಲಿ ನಡೆಯಿತು, ಪವಿತ್ರಾತ್ಮನ ಆದರಣೆಯನ್ನ ಪ್ರೋತ್ಸಾಹವನ್ನು ಹೊಂದಿ ಸಭೆ ಅಭಿವೃದ್ಧಿ ಉಂಟಾಯಿತು. ಪ್ರೀತಿ ಉಳ್ಳ ಸಭೆಯೇ, ಇವತ್ತು ಕರ್ತನ ಭಯ ನಮಗಳಲ್ಲಿರ್ಬೇಕು, ಕರ್ತನ ಭಕ್ತಿ ನಮ್ಮಲ್ಲಿರ್ಬೇಕು, ಪವಿತ್ರಾತ್ಮನ ಆದರಣೆ ಪ್ರೋತ್ಸಾಹ ಸಭೆಯಲ್ಲಿ ಉಂಟಾಗಬೇಕು. ಯಾವ ಸಭೆ ಕರ್ತನ ಭಯದಲ್ಲಿ ನಡೆಯಲ್ಲ, ಆ ಸಭೆ ಅಭಿವೃದ್ಧಿಯನ್ನ ಕಾಣಲ್ಲ, ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದಿ ಸಭೆಯಲ್ಲಿ ಅದು ಬೆಳಿಲಿಕ್ಕೆ ಕಾರಣ ಅಲ್ಲಿ ಭಕ್ತಿ ಇತ್ತು, ದೇವರ ಭಯ ಇತ್ತು, ಪವಿತ್ರಾತ್ಮನ ಚಲಿಸುವಿಕೆ ಇತ್ತು. ಹಾಗಾಗಿ ಸಭೆ ಅಭಿವೃದ್ಧಿ ಆಯಿತು, ಸಭೆ ಚೆನ್ನಾಗಿ ಬೆಳೆಯಿತು. ಇವತ್ತಿನ ಸಭೆಯ ಸ್ಥಿತಿ ಏನು?
ದಯಮಾಡಿ ದೇವರ ಮಕ್ಕಳಾದ ನಾವುಗಳು ಏನೋ ಒಂದು ತಾನು, ಏನೋ ತಾನು ಜೀವಿಸಬಾರ್ದು. ಭಕ್ತನು ಹೇಳ್ತಾ ಇದ್ದಾನೆ, ಮಹಾಪರಿಶುದ್ಧವುಳ್ಳ ದೇವರ ಆಲಯದ ಕಡೆಗೆ ನಾನು ಅಡ್ಡ ಬೀಳ್ತೇನೆ. ಯಾವುದರೊಂದಿಗೆ ಅಡ್ಡ ಬೀಳ್ತಾ ಇದ್ದೇನೆ? ಕರ್ತನ ಭಯದಲ್ಲಿ, ದೇವರ ಭಕ್ತಿಯೊಂದಿಗೆ ನಾನು ಆತನಿಗೆ ಅಡ್ಡ ಬೀಳ್ತೇನೆ. ಇವತ್ತು ಒಬ್ಬ ಆತ್ಮಿಕವಾದ ವ್ಯಕ್ತಿ ದೇವರ ಭಯದಲ್ಲಿ ನಡೀತಾನೆ. ಒಬ್ಬ ಆತ್ಮಿಕವಾದ ಮನುಷ್ಯ ಕರ್ತನ ಭಯದಲ್ಲಿ ನಡೀತಾನೆ. ತುಂಬಾ ಜನರಿಗೆ ಭಯ ಇಲ್ಲ, ದೇವರ ಕಂಡ್ರೆ ಭಕ್ತಿ ಇಲ್ಲ, ತೋರಿಕೆಯ ಭಕ್ತಿ. ಏನೋ ಹೋಗಬೇಕು ಆಲಯಕ್ಕೆ, ಕಾಟಾಚಾರದ ಭಕ್ತಿ. ಇದು ನಿನ್ನ ಆತ್ಮಿಕವಾದ ಜೀವಿತಕ್ಕೆ ಯಾವ ಪ್ರಯೋಜನವೂ ಇಲ್ಲ. ಈ ಭಕ್ತಿ ಯಾವ ಪ್ರಯೋಜನವೂ ಇಲ್ಲ. ದೇವರು ನಮ್ಮ ಹೃದಯಗಳನ್ನ ತಿಳ್ಕೊಂಡಿದ್ದಾನೆ. ನಮ್ಮನ್ನ ದೇವರು ಗಮನಿಸ್ತಾ ಇದ್ದಾನೆ. ಆತನ ಕಣ್ಣಿಗೆ ನಮ್ಮ ನೋಡ್ತಾ ಇದೆ. ನೀ ತೋರಿಸುವ ಭಕ್ತಿ ಯಾರಿಗೆ? ಮನುಷ್ಯನ ಮೆಚ್ಚಿಸೋದಕ್ಕಾಗಿಯೋ, ಪರಲೋಕದ ದೇವರನ್ನ ಮೆಚ್ಚಿಸೋದಕ್ಕಾಗಿಯೋ? ತೋರಿಕೆ ಭಕ್ತಿ ಬೇಡ. ಆದಿಸಭೆ ಕಾರ್ಯಗಳನ್ನು ನೋಡುವಾಗ ಆದಿಸಭೆ ಬೆಳೀಲಿಕ್ಕೆ ಕಾರಣ ಏನು? ಅಲ್ಲಿ ಭಕ್ತಿ ಇತ್ತು, ದೇವರ ಭಯ ಇತ್ತು, ಪವಿತ್ರಾತ್ಮನ ಆದರಣೆ ಪ್ರೋತ್ಸಾಹ ಇತ್ತು. ಅದಕ್ಕಾಗಿ ಸಭೆ ಚೆನ್ನಾಗಿ ಬೆಳೆಯಿತು. ಇವತ್ತು ನೀನು ನಾನು ಅಂತ ಭಕ್ತಿ ಉಳ್ಳವರಾಗಿ ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವುದಾದರೆ ಯಾವ ಕೊರತೆಯಿಲ್ಲದೆ, ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಿಗೆ ಯಾವ ಕೊರತೆಯೂ ಇರುವುದಿಲ್ಲ. ಆಮೇನ್.